Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ಬಂಗಾರಮಕ್ಕಿಯಲ್ಲಿರ್ತಕ್ಕಂಥ ವೀರಾಂಜನೇಯ ಯಕ್ಷ ಮಿತ್ರ ಮಂಡಳಿಯವರು ಇಂದು ಕಂಸವಧೆ ಮತ್ತು ಶ್ರೀಕೃಷ್ಣ ಜನ್ಮ ನಾಟಕವನ್ನ, ಯಕ್ಷಗಾನ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಅವರು ಪ್ರಸಾದನ ಮತ್ತು ವಸ್ತ್ರಾಲಂಕಾರದ ತೊಡಗಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದಾರೆ. ಈಗ ವಿಶೇಷ ಪಾತ್ರದಲ್ಲಿ, ಕಂಸನ ಪಾತ್ರದಲ್ಲಿ ಇರ್ತಕ್ಕಂಥವರು ಮೇಕಪ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಅದ್ಭುತವಾದ ನಾಟಕವನ್ನ ಪ್ರದರ್ಶನ ಮಾಡ್ತಾರೆ. ಅವರ ಮಾತುಗಾರಿಕೆ, ಅವರ ಆ ಸಮಯಕ್ಕೆ ತಕ್ಕಂತೆ ಹಾರ, ಚಾಟ್, ಕೀರಾಟಗಳೆಲ್ಲಾನು ಚೆನ್ನಾಗಿ ಮಾಡ್ತಾರೆ. ಬಾಲಕೃಷ್ಣನ ಪಾತ್ರದಲ್ಲಿ ಮಾಡ್ತಾ ಇರ್ತಕ್ಕಂಥ ಬಾಲಕನಿಗೆ ಮೇಕಪ್ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ದೇವಕಿ ದೇವಕಿ ಪಾತ್ರದಲ್ಲಿ ಇರತಕ್ಕಂಥ ವ್ಯಕ್ತಿ ಕೂಡ ಈಗ ಪ್ರಸಾದನ ಮಾಡ್ಕೊಡ್ತಾ ಇರತಕ್ಕಂಥದ್ದು, ವಸ್ತ್ರಾಭರಣ ಮತ್ತು ಅಲಂಕಾರ ಆಭರಣಗಳ ಅಲಂಕಾರಗಳನ್ನು ಮಾಡ್ಕೊಡ್ತಾ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಮತ್ತು ಆ, ಬಲರಾಮನ ಪಾತ್ರದಲ್ಲಿ ಮತ್ತು ಶ್ರೀಕೃಷ್ಣನ ಪಾತ್ರದಲ್ಲಿ ಅಭಿನಯ ಮಾಡ್ತಾ ಇರ್ತಕ್ಕಂಥವ್ರು ಭರ್ಜರಿಯಾದ ಮೀಸೆಗಳನ್ನ, ನಾಮಗಳನ್ನ, ಆ ಮುದ್ರೆಗಳನ್ನ ಹಾಕಿಕೊಂಡಿರ್ತಕ್ಕಂಥದ್ದು ಮತ್ತು ಬಲರಾಮನ ಪಾತ್ರ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಅವರು ಕೂಡ ಮೇಕಪ್ ಮಾಡ್ಕೊತಾ ಇರೋ ದೃಶ್ಯವನ್ನು ತಾವೀಗ ನೋಡ್ಕೊಡ್ತಾ ಇದ್ದಾರೆ. ಈಗ ಈ ಒಂದು ಯಕ್ಷಗಾನ ಕಲೆಯು ತುಂಬಾ ಆ, ಪ್ರಾಚೀನವಾದದ್ದು. ಆ, ಸ- ಬ- ಬರೀ ಕನ್ನಡ ಪದಗಳನ್ನೇ ಮಾತಾಡತಕ್ಕಂಥ ಏಕೈಕ ಆ, ಗಾ- ಒಂದು ನಾಟಕ ಅಂದ್ರೆ ಯಕ್ಷಗಾನ ನಾಟಕ. ಇದರಲ್ಲಿ ತುಂಬಾ ಆ ಒಳ್ಳೆಯ ಒಂದು ಪ್ರಾವೀಣ್ಯತೆ ಕಲಿತಿರ್ಬೇಕು. ಅದು ಒಂಥರ ಡೈಲಾಗ್ ಅನ್ನು ಹೇಳುವ ಒಂದು ಶೈಲಿ ಆಗಲಿ, ಆ ನಾಟಕಗಳನ್ನ ಮಾಡ್ಬೇಕಾದ್ರೆ ಆಯಾ ಪ- ಸನ್ನಿವೇಶಕ್ಕೆ ತಕ್ಕಂತೆ ನೃತ್ಯವನ್ನು ಮಾಡತಕ್ಕಂಥ ಕಲೆ ಆಗಲಿ ತುಂಬಾ ಸಿದ್ಧಿಸಿರ್ಬೇಕು. ಇದಕ್ಕಾಗಿ ವೃತ್ತಿನಿರತ ಕಲಾವಿದರು ಕೂಡ ಇಲ್ಲಿ ಭಾಗವಹಿಸ್ತಾರೆ ಹೆಚ್ಚಾಗಿ. ಬೇರೆ ಯಾರು ಕೂಡ ಆ ಹವ್ಯಾಸಿ ಆ, ವೃತ್ತಿ ನಿರತರು, ಹವ್ಯಾಸಿ ಕಲಾವಿದರು ಇಲ್ಲಿ ಭಾಗವಹಿಸಕ್ಕೆ ಆಗೋದಿಲ್ಲ. ವೃತ್ತಿ ನಿರತ ಕಲಾವಿದರು ಕೂಡ ಆ, ಬಹಳ ಚೆನ್ನಾಗಿ ಆ ಒಂದು ಅಭಿನಯವನ್ನು ಕಲ್ತ್ಕೋಬೇಕು. ಈ ಒಂದು ನಾಟಕದಲ್ಲಿ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಬೇಕು ಮತ್ತು ಪಾತ್ರವನ್ನ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡಿರ್ಬೇಕು. ಕಂಸನ ಪಾತ್ರಧಾರಾಗಿರ್ತಕ್ಕಂಥವ್ರು ಮೇಕಪ್ ಮಾಡಿ ಪ್ರಸಾದನ ಆಗಿ ಈಗ ವಸ್ತ್ರ ಅಲಂಕಾರ ಅವ್ರು ಮಾಡ್ಕೊತಾ ಇರೋ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ನಟನೆ ಮಾಡತಕ್ಕಂಥ ಕಲಾವಿದರು ಇವರು. ನನಗೆ ತುಂಬಾ ಇಷ್ಟವಾಯಿತು ಇವರ ಒಂದು ನಾಟಕದ ಒಂದು ಶೈಲಿ, ಮಾತನಾಡೋ ಶೈಲಿ, ಡ್ಯಾನ್ಸ್ ಮಾಡೋ ಶೈಲಿ, ಡೈಲಾಗ್ ಡೆಲಿವರಿ ಮತ್ತು ಸನ್ನಿವೇಶ ತಕ್ಕಂತೆ ಹಾರಾಟ ಕೂಗಾಟಗಳನ್ನು ಮಾಡ್ತಕ್ಕಂಥವ್ರು ಇವರು. ಶ್ರೀಕೃಷ್ಣನ ಪಾತ್ರದಲ್ಲಿ ಮತ್ತು ಬಲರಾಮನ ಪಾತ್ರದಲ್ಲಿ ಮಾಡ್ತಾ ಇರ್ತಕ್ಕಂಥ ಇಬ್ಬರು ವ್ಯಕ್ತಿಗಳಿದ್ದಾರೆ ಇಲ್ಲಿ.
ಈ ಒಂದು ಕಂಸವಧೆ ನಾಟಕದಲ್ಲಿ ಶ್ರೀಕೃಷ್ಣ ಜನ್ಮ ನಾಟಕದಲ್ಲಿ ಶ್ರೀಕೃಷ್ಣ ಮತ್ತು ಬಲರಾಮ ಪಾತ್ರಧಾರಿ ಬರ್ತಾರೆ, ಕಂಸ ಮತ್ತೆ ಬರ್ತಾರೆ, ದೇವಕಿ ಮತ್ತು ವಸುದೇವ ಪಾತ್ರಧಾರಿಗಳು ಬರ್ತಾರೆ. ಇಲ್ಲಿ ನೋಡಿ, ದೇವಕಿ ಪಾತ್ರದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥ ಪುರುಷ ದಾರಿ ಇರ್ತಕ್ಕಂಥವ್ರು, ಪುರುಷಧಾರಿ ಆಗಿರ್ತಕ್ಕಂಥವ್ರು ಮಹಿಳೆ ಪಾತ್ರಗಳನ್ನು ಮಾಡ್ತಾರೆ. ಅತ್ಯಂತ ಸುಂದರವಾಗಿ ಮಹಿಳೆ ತರನೇ ಕಾಣ್ತಾರೆ. ನೋಡಿ ಯಾವ ರೀತಿ ವಸ್ತ್ರಾಲಂಕಾರ ಮಾಡ್ಕೊಡ್ತಾ ಇದ್ದಾರೆ ಆ ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ. ಮತ್ತು ಕಂಸನಿಗೆ ಕೂಡ ಇಲ್ಲಿ ಕಂಸ ಪಾತ್ರಧಾರಿ ಕೂಡ ಇಲ್ಲಿ ಆಭರಣಗಳನ್ನು ತೊಡ್ತಾ ಇರ್ತಕ್ಕಂಥದ್ದನ್ನ ಕೂಡ ತಾವು ನೋಡ್ತಾ ಇದ್ದೀರಾ. ವೃತ್ತಿನಿರತ ಕಲಾವಿದರು ಈ ಒಂದು ಕಂಸವಧೆ ಮತ್ತು ಶ್ರೀಕೃಷ್ಣ ಧರ್ಮ ನಾಟಕವನ್ನ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ನಾಟಕ. ಈ ವೀರಾಂಜನೇಯ ಯಕ್ಷ ನಾಟಕ ಮಿತ್ರ ಮಂಡಳಿಯವರು ರಾಮಾಯಣವಾಗ್ಲಿ ಮಹಾಭಾರತವಾಗ್ಲಿ ಎಲ್ಲಾ ವಿಚಾರವೂ ಕೂಡ ಆ ವಿಚಾರದಲ್ಲಿ ಕೂಡ ನಾಟಕವನ್ನು ಮಾಡ್ತಾರೆ. ಈ ನಾಟಕಕ್ಕೆ ಮುಂಚಿತವಾಗಿ ಇಲ್ಲಿ ಪೂಜೆಗಳನ್ನ ಮಾಡಲಾಗುತ್ತದೆ. ಗಣಪತಿ ಮತ್ತು ಶ್ರೀ ಆಂಜನೇಯ ಆ ವಿಗ್ರಹಕ್ಕೆ ಇಲ್ಲಿ ಪೂಜೆಯನ್ನು ಸಲ್ಲಿಸಿ ನಾಟಕವನ್ನು ಪ್ರಾರಂಭ ಮಾಡ್ತಾರೆ. ಈಗ ಆಂಜನೇಯ ಮತ್ತು ಗಣಪತಿ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸೋದಕ್ಕೋಸ್ಕರ.
ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ಗಜಮುಖದವಗೆ ಗಣಪಗೆ ಗಜಮುಖದವಗೆ ಗಣಪಗೆ ಸರ್ವ ತ್ರಿಜಗ ವಂದಿತ ಆರತಿ ಎತ್ತಿರೈ, ಆರತಿ ಬೆಳಗಿರೈ, ಆರತಿ ಎತ್ತಿರ. ದೇವತೆಯರ ಕೈಯ ಕಪ್ಪಗೊಂಬಗೆ ಕಾಮಾಕ್ಷಿಯಂದಗೆ ನೆಲೆಬಗೆ ಆವಾಗುಣನ ನೆನೆದ ವಿಷ್ಟವ ನೀವ ದೇವ ಗಣೇಶಂಗಾರತಿ ಎತ್ತಿರೆ, ಆರತಿ ಬೆಳಗಿರೆ, ಆರತಿ ಎತ್ತಿರ. ಗಜಮುಖದವಗೆ ಗಣಪಗೆ ಕರದೊಳು ಕುಂಕುಮದ ಮುಂದೆ ಬರುತ್ತಿದೆ ಭಕ್ತರ ಪುರದೊಳು ಕುಂಕುಮಾರ್ಚನೆಯ ಚರಣ ಕಮಲಗಾರತಿ ಎತ್ತಿರೆ, ಆರತಿ ಬೆಳಗಿರೆ, ಆರತಿ ಎತ್ತಿರೆ.
ಯಮಕಾಲದೊಳಗೆ ಗಣಪಯ.
ವಕ್ರತುಂಡಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ. ರಂಗಸ್ಥಳ ಕಪ್ಪಣಿ ಒಂದು ಪ್ರಸಾದ.
ದೇವರಪ್ಪಣೆ.
ಹ್ಮ್ ಕಪ್ಪೇಣ.
ಈಗ ನಾರದರ ಪಾತ್ರಧಾರಿಯಾಗಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ಗಣಪತಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ಎಲ್ಲರಿಗೂ ಕೂಡ ಮಹಾಮಂಗಳಾರತಿಯನ್ನು ಕೊಡ್ತಾ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಈಗ ಮಹಾಮಂಗಳಾರತಿ ಮುಗಿದ ತಕ್ಷಣ ಈಗ ಗಾಯಕರು ವೇದಿಕೆ ಬಳಿ ಹೋಗಿ ಆ ವಿಘ್ನೇಶ್ವರನ ಪ್ರಾರ್ಥನೆಗೆ ಹಾಡುಗಾರಿಕೆ ಪ್ರಾರಂಭ ಮಾಡ್ತಾರೆ. ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ ಅವರು ಎಲ್ಲ ಪಾತ್ರಧಾರಿಗಳು ಕೂಡ ಅವರವರ ಪಾತ್ರಗಳನ್ನು ನಿಭಾಯಿಸಲು ಈಗ ವೇದಿಕೆಗೆ ಹೋಗ್ತಾರೆ. ನೋಡಿ, ಈಗ ದೇವಕಿ ಪಾತ್ರದಲ್ಲಿರ್ತಕ್ಕಂಥ ವ್ಯಕ್ತಿ, ಪುರುಷ ವ್ಯಕ್ತಿ ಆ ಒಡವೆಗಳನ್ನು ಧರಿಸ್ತಾ ಇರತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ ಈಗ. ಮತ್ತು ಕಂಸನ ಪಾತ್ರಧಾರಿಗೆ ರೆಡಿಯಾಗಿದ್ದಾರೆ. ಈಗ ಶ್ರೀಕೃಷ್ಣ ಪರಮಾತ್ಮನ ಮತ್ತು ಆ, ಬಲರಾಮನ ಪಾತ್ರಧಾರಿಗಳಿಗೆ ಆಭರಣಗಳನ್ನು ತೋರಿಸ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಈಗ ನೋಡಿ, ಅಂತ ಅದ್ಭುತವಾಗಿರ್ತಕ್ಕಂಥ ಒಂದು ಆಭರಣಗಳನ್ನ ತೋರಿಸ್ಕೊಳ್ತಾ ಇರತಕ್ಕಂಥದ್ದು ಅಂತ ತಾವೀಗ ನೋಡ್ತಾ ಇದ್ದೀರಾ. ಕೈ ಆಭರಣ, ಎದೆ ಆಭರಣ, ಆ ಕಿರೀಟ ಎಲ್ಲವನ್ನೂ ಕೂಡ ಧರಿಸಿಕೊಂಡು ಆ ಶ್ರೀ ಕೃಷ್ಣ ಪಾತ್ರದಾಗಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ರೆಡಿ ಆಗಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ತುಂಬಾ ಅತ್ಯಂತ ಆ ವೃತ್ತಿನಿರತ ಕಲಾವಿದರಿಂದ ಕೂಡಿರ್ತಕ್ಕಂಥ ಈ ಒಂದು ವೀರಾಂಜನೇಯ ಆ, ಯಕ್ಷ ನಾಟಕ ಮಿತ್ರ ಮಂಡಳಿಯವರು ಅತ್ಯಂತ ಅದ್ಭುತವಾಗಿ ಈ ಒಂದು ದೃಶ್ಯ ಆ ವಸ್ತ್ರಾಭರಣಗಳನ್ನ ಅಲಂಕಾರಗಳನ್ನು ಮಾಡಿಕೊಳ್ತಾ ಇರ್ತಕ್ಕಂಥದ್ದು. ನೋಡಿ, ಅಲಂಕಾರ ಮಾಡಿಕೊಂಡು ಇದು ಮೇಕಪ್ ಮಾಡಿಕೊಳ್ಳತಕ್ಕಂಥ ಇರ್ತಕ್ಕಂಥ ಸಾಧನಗಳು ಇದೆ ನೋಡಿ. ಬಲ್ಬ್ಗಳಿದೆ ಇಲ್ಲಿ, ಎಲೆಕ್ಟ್ರಿಕ್ ಲೈಟ್, ಕನ್ನಡಿಗಳು, ವಿಧ ವಿಧದ ಬಣ್ಣಗಳು ಎಲ್ಲವನ್ನೂ ಕೂಡ ಇಲ್ಲಿ ಆ ಸಾಲಾಗಿ ಜೋಡಿಸಿದ್ದಾರೆ. ಆಯಾ ಕಲಾವಿದರು ಅವರವರ ವೇಷಭೂಷಣಕ್ಕೆ ತಕ್ಕಂತೆ, ಅವರ ಪಾತ್ರಕ್ಕೆ ತಕ್ಕಂತೆ ಇಲ್ಲಿ ಮೇಕಪ್ ಗಳನ್ನು ಮಾಡಿಕೊಳ್ತಾರೆ. ಕಂಸ ವೇಷಧಾರಿ ಈಗ ಸಂಪೂರ್ಣವಾಗಿ ಮೇಕಪ್ ಮಾಡಿಕೊಂಡಿರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದಾಗ ಮತ್ತು ದೇವಿಕೆ ಪಾತ್ರದಾರರು ಎಲ್ಲ ಮೇಕಪ್ ಗಳನ್ನು ಮಾಡಿಕೊಂಡು ಈಗ ಆ ಆಭರಣಗಳನ್ನು ನೋಡ್ಕ ತೋರಿಸ್ಕೊತಾ ಇರತಕ್ಕಂಥದ್ದು. ಮತ್ತು ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಈಗ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ಕಂಸ ವೇಷಧಾರಿ ಅವರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳಾಯಿತು. ಅದಕ್ಕೆ ಅವರು ಉತ್ತರ ಕೊಡ್ತಾ ಇರತಕ್ಕಂಥ ವಿಚಾರ ಆಗ ನೋಡೋಣ.
ಯಾವ
ವೀರಾಂಜನೇಯ ಯಕ್ಷಮಿತ್ರ ಮಂಡಳಿ ಬಂಗಾರಮಕ್ಕಿ ಅಂತ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಬರ್ತದೆ. ಯಕ್ಷಗಾನ ತಂಡ ಪದ್ಮಶ್ರೀ ಪುರಸ್ಕೃತ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ಮಗ ಸುಬ್ರಹ್ಮಣ್ಯ ಚಿಟ್ಟಾಣಿ ನಾನು. ನಮ್ಮ ಕಲಾ ತಂಡ ಹೊನ್ನಾವರ ಮತ್ತು ಸಿರ್ಸಿ ಉತ್ತರ ಕನ್ನಡ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಿಂದ ಉತ್ತರ ಕನ್ನಡ ಜಿಲ್ಲಾ ಸಾಂಸ್ಕೃತಿಕ ಸಂಘದ ವತಿಯಿಂದ ಮತ್ತು ಈ ಉತ್ತರ ಕನ್ನಡ ಜಿಲ್ಲೆಯ ಪುರೋಹಿತ ವರ್ಗದಿಂದ ಈ ಮೂರು ದಿವಸ ಯಕ್ಷಗಾನ ಇಲ್ಲಿ ನಡೀತಾ ಇದೆ. ನಾಳಿನ ದಿವಸ ಆ ಕಾರ್ಯಕ್ರಮ ಆಗಲಿಕ್ಕಿದೆ. ಭೂ ಕೈಲಾಸ ಯಕ್ಷಗಾನವನ್ನು ನಾಳಿನ ದಿವಸ ನಡೆಸಲಿಕ್ಕಿದ್ದೇವೆ. ಇದು ಕಲೆಯ ಮೇಲಿರುವಂತಹ ಅಭಿಮಾನದಿಂದ ನಮ್ಮ ಊರಿನ ಕಡೆ ಸಾಂಸ್ಕೃತಿಕ ಕಲೆಯಲ್ಲಿ ಯಕ್ಷಗಾನ ಕಲೆಯು ಶ್ರೇಷ್ಠ ಎಂಬ ಕಾರಣದಿಂದ ಈ ಕಲೆಗೆ ಪ್ರೋತ್ಸಾಹಿಸುವುದಕ್ಕಾಗಿ ಎಲ್ಲವರೂ ಒಟ್ಟಾಗಿ ಬಂದು ಕರೆಸಿಕೊಂಡು ನಮ್ಮಿಂದ ಈ ಯಕ್ಷಗಾನ ಪ್ರದರ್ಶನವನ್ನು ಮಾಡಿಸಿಕೊಳ್ತಾ ಇದ್ದಾರೆ.
ಇವತ್ತು ಯಾವ್ದೋ ಯಕ್ಷಗಾನ ಇತ್ತು ತಮ್ಮದು?
ಇವತ್ತು ಕೃಷ್ಣ ಜನ್ಮ ಕಂಸವಧೆ ಅಂತ ಪ್ರಸಂಗವನ್ನ ಮಾಡ್ತಾ ಇದ್ದೇವೆ. ಈಗ ಕೃಷ್ಣ ಜನ್ಮ ಮುಗಿದಿದೆ, ಇನ್ನು ಕಂಸವಧೆ ಮಾಡ್ಲಿಕ್ಕಿದ್ದೇವೆ. ಅದನ್ನು ಪೂರೈಸಿ ಇವತ್ತಿನ ಕಾರ್ಯಕ್ರಮ ಮುಗೀತದೆ. ನಾಳೆ ಭೂಕೈಲಾಸ ಯಕ್ಷಗಾನ ಇದೆ.
ಯಕ್ಷಗಾನ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾ,
ತಾವು ಎಷ್ಟು ವರ್ಷ ಮಾಡ್ತಾ ಇರ್ತಾರೆ ಇದನ್ನ?
ನಾವು ಇಪ್ಪತ್ತೈದು ವರ್ಷದಿಂದ ಈ ಸಂಸ್ಥೆ ಇದೆ. ನಾನು ನಲವತ್ತೇಳು ವರ್ಷದಿಂದ ಈ ಯಕ್ಷಗಾನ ರಂಗಭೂಮಿಯಲ್ಲಿದ್ದೇನೆ.
ತಾವು ಯಾವ ಯಾವ ಯಕ್ಷಗಾನ ಮಾಡಿದ್ದೀರಿ?
ನಾವು ಪೌರಾಣಿಕ ಎಲ್ಲಾ ಕಥಾನಕಗಳು, ಸಂಧಾನ, ಆಮೇಲೆ ಕೃಷ್ಣಾರ್ಜುನ, ಆಮೇಲೆ ಭಸ್ಮಾಸುರ ಮೋಹಿನಿ, ಗದಾಯುದ್ಧ, ಕರ್ಣಪರ್ವ, ಮಹಾಭಾರತ, ರಾಮಾಯಣಕ್ಕೆ ಸಂಬಂಧಪಟ್ಟ ಎಲ್ಲಾ ಕಥಾನಕಗಳನ್ನು ಆಡ್ತೇವೆ.
ತಮ್ಮದೊಂದು ವಿಳಾಸ, address, phone number.
Subrahmanya Ramachandra Hegde Chittani, Mogehalla post, Karwar ಜಿಲ್ಲಾ, nine double one three six double two five eight ನನ್ನ ಫೋನ್ ನಂಬರ್.
ಈ ಒಂದು ಕಂಸಾವತಿ ನಾಟಕಕ್ಕೆ ತಾವು ಯಾವ ಪಾತ್ರ ಮಾಡ್ತಾ ಇದ್ದೀರಿ ಸರ್?
ನಾನು ಕಂಸನ ಪಾತ್ರವನ್ನು ಮಾಡ್ತಾ ಇದ್ದೇನೆ.
ಆಯ್ತು. ನಮ್ಮ ಬೇರೆ ಕಲಾವಿದರು ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ಹಾ, ಅಶೋಕ್ ಭಟ್ ಸಿದ್ದಾಪುರ ಅಂತ ಇದ್ದಾರೆ, ಅವರು ಅಕ್ರೂರನ್ನು ಮಾಡ್ತಾರೆ. ಮತ್ತೆ ಗುರುಪ್ರಸಾದ್ ಭಟ್ ಮಾಡಗೇರಿ ಅಂತ ಇದ್ದಾರೆ, ಅವರು ವಸುದೇವನ ಪಾತ್ರವನ್ನು ಮಾಡಿದ್ದಾರೆ. ಚಿಕ್ಕೋಳಿ ವಸಂತ ಅಂತ ಇದ್ದಾನೆ, ಅವನು ದೇವಕಿಯ ಪಾತ್ರವನ್ನು ಮಾಡಿದ್ದಾನೆ. ಕಣ್ಣಿಮನೆ ಗಣಪತಿ ಭಟ್ಟರ ಮಗ ಕಾರ್ತಿಕ ಕಣ್ಣಿ ಅಂತ ಈಗ ಕೌಸವದಲ್ಲಿ ಕೃಷ್ಣ ಮಾಡ್ಲಿಕ್ಕಿದ್ದಾನೆ. ದರ್ಶನ್ ಭಟ್ ಅಂತ ಮಗುವಾದವರು ಅವರೀಗ ಬಲರಾಮನ ಪಾತ್ರ ಮಾಡ್ಲಿಕ್ಕಿದ್ದಾರೆ. ಈಗ ಈ ಹಾಸ್ಯ ಪಾತ್ರ ಮಾಡಿದವರು ಶ್ರೀಧರ್ ಭಟ್ಟ ಕಾಸರಗೋಡು ಅಂತ ಇವರು.
ನಾನು ಶ್ರೀಧರ್ ಭಟ್ ಕಾಸರಗೋಡು ಅಂತ ಯಕ್ಷಗಾನದಲ್ಲಿ ಮೂವತ್ತು ವರ್ಷಗಳಿಂದ ಇದೇ ಯಕ್ಷಗಾನದಲ್ಲಿ ಸೇವೆಯನ್ನು ಸಲ್ಲಿಸಿ ಬರ್ತಾ ಇದ್ದೇನೆ. ಕೇವಲ ಯಕ್ಷಗಾನ ರಂಗಭೂಮಿಯಲ್ಲಿ ಅಲ್ಲ, ಖ್ಯಾತ ಸಂಗೀತ ನಿರ್ದೇಶಕ ನಿರ್ಮಾಪಕರಾದಂಥ ರವಿ ಬಸ್ರೂರವರು ಈಗ ಸದ್ಯಕ್ಕೆ ಚಂದ್ರಹಾಸ ಚರಿತ್ರೆ ಅನ್ನುವಂಥ ಒಂದು ಫಿಲ್ಮ್ ಮಾಡಿದ್ದಾರೆ. ಆ ಫಿಲ್ಮಲ್ಲೂ ನಾನು ಆಕ್ಟ್ ಮಾಡಿದ್ದೇನೆ. ಅದು ನಾಡ್ದು ಅಕ್ಟೋಬರಕ್ಕೆ ರಿಲೀಸ್ ಆಗ್ತಾ ಇದೆ, ಅಕ್ಟೋಬರ್ ನಾಲ್ಕಕ್ಕೆ.
ಯಕ್ಷಗಾನದ ಪೌರಾಣಿಕ ಪ್ರಸಂಗಗಳಿಗೆ ಪ್ರೇಕ್ಷಕರು ಎಷ್ಟು ನೀವು ಅನುಕೂಲಗಳಾಗಿರ್ತೀರೋ ಅಲ್ಲಿಯ ತನಕ ಹಿಂದೂ ಸಂಸ್ಕೃತಿ ಉಳಿತದೆ ಅನ್ನುವುದು ನನ್ನ ಅಭಿಪ್ರಾಯ. ಹಿಂದೂ ಸಂಸ್ಕೃತಿ ಅನ್ನುವುದು ಪೌರಾಣಿಕ ಯಕ್ಷಗಾನದಲ್ಲಿ ಸಿಕ್ಕಷ್ಟು ಮತ್ತೆ ಯಾವ ಮಾಧ್ಯಮಗಳಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಸಂಸ್ಕೃತಿಯನ್ನ ಉಳಿಸಿ, ಕಲೆಯನ್ನ ಬೆಳೆಸಿ, ಕಲಾವಿದರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
ಈ ಕಂಸವಧೆ ನಾಟಕದಲ್ಲಿ ತಾವು ಯಾವ ಪಾತ್ರ ಮಾಡ್ತಾ ಇದ್ದೀರಿ?
ನನ್ನದು ಈಗ ತೂತನನ್ನು ಮುಗಿಸಿ ನಾನು ಮುಂದೆ ರಜಕನ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ ಸರ್.
ಕಂಸವಧೆ ನಾಟಕದಲ್ಲಿ ತಾವು ಯಾವ ಪಾತ್ರ ಮಾಡ್ತಾ ಇದ್ದೀರಿ ಸರ್?
ನಾನು ದೇವಕಿ ಸರ್.
ತಾವು ಇದರಿಂದ ಬೇರೆ ಬೇರೆ ಯಾವ್ದು ಪಾತ್ರ ತಾವು ಮಾಡಿದ್ದೀರಾ?
ಆ ಸ್ತ್ರೀ ವೇಷದಲ್ಲಿ ಹೆಚ್ಚಿನ ಎಲ್ಲ ವೇಷಗಳನ್ನ ಮಾಡಿದ್ದೇನೆ ಸರ್. ಪೌರಾಣಿಕ ಪ್ರಸಂಗದಲ್ಲಿ ಆ ಮಾಯಾಪುರಿಯ ತಾರವಳಿ ಇರ್ಬಹುದು, ಸುಧನ್ವ ಅರ್ಜುನದ ಕುವಲೆ ಪ್ರಭಾವತಿ ಈ ತರ ವೇಷಗಳಿರ್ಬಹುದು. ಒಟ್ಟಾರೆಯಾಗಿ ರಾಮಾಯಣದಲ್ಲಿ ಬಂದ ಪ್ರಸಂಗದಲ್ಲಿ ಸೀತೆ ಇರ್ಬೋದು, ಅಂಜನ ದೇವಿ ಇರ್ಬೋದು, ಇಂತಹ ಕೆಲವು ವೇಷಗಳನ್ನ ಮಾಡಿದ್ದೇನೆ. ಯಕ್ಷಗಾನದ ವಿಶೇಷತೆ ಏನು ಕೇಳಿದ್ರೆ, ಆಂಗ್ಲ ಭಾಷೆಯನ್ನು ಬಿಟ್ಟು ಬರೀ ಕನ್ನಡವನ್ನೇ ಬಳಸಿಕೊಂಡು ಮಾಡುವಂತ ಒಂದೇ ಒಂದು ಕಲೆ ಅಂತ ಹೇಳಿದ್ರೆ ಯಕ್ಷಗಾನ ಮಾತ್ರ ಇಡೀ ಕರ್ನಾಟಕದಲ್ಲಿ. ಉಳಿದ ಯಾವ ಕಲೆಯಲ್ಲೂ ಕೂಡ ಕನ್ನಡವನ್ನ ಬಿಟ್ಟು ಬೇರೆ ಭಾಷೆಗಳನ್ನು ಬಳಸಬಹುದು, ಆದ್ರೆ ಯಕ್ಷಗಾನದಲ್ಲಿ ಕನ್ನಡವನ್ನ ಮಾತ್ರ ಬಳಸುದು ಬಿಟ್ಟರೆ ಬೇರೆ ಭಾಷೆಯನ್ನು ಬಳಸುದಿಲ್ಲ. ಹಾಗಾಗಿ ಕನ್ನಡದ ಉಳಿವಿಗೆ ಯಕ್ಷಗಾನವೂ ಪೂರಕ ಹೊರತು ಅನ್ಯ ಕಲೆ ಇದ್ರೂ ಇರಬಹುದು, ಆದರೆ ಯಕ್ಷಗಾನವೇ ಹೆಚ್ಚಿನದಂತ ನನ್ನ ಭಾವ. ಹಾಗಾಗಿ ನೋಡಿದಂತ ಸರ್ವ ಕಲಾಭಿಮಾನಿಗಳು ಯಕ್ಷಗಾನವನ್ನು ಬೆಳೆಸಬೇಕು, ಉಳಿಸಬೇಕು, ಕಲೆಯನ್ನು ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆನ್ನುವುದು ನನ್ನ ಮನಸ್ಸಿನ ಆಶಯ.
ಈ ತಾವು ಯಕ್ಷಗಾನದಲ್ಲಿ ಜಾಸ್ತಿ ತಾವು ಈ ಪಾತ್ರ ಮಾಡ್ತಿರೋ ವಿಶೇಷ ಏನ್ ಸರ್?
ವಿಶೇಷ ಅಂತ ಏನಿಲ್ಲ ಸರ್, ನಾವು ಆಯ್ಕೆ ಮಾಡ್ಕೊಂಡಂತ ಒಂದು ವೇ ಅದಷ್ಟೇ, ಬೇರೆ ಅಂತದ್ದು ಇಲ್ಲ. ನನಗೆ ಸ್ತ್ರೀ ವೇಷದಲ್ಲಿ ಸ್ವಲ್ಪ ಇಷ್ಟ ಇತ್ತು, ಆ ಕಾರಣಕ್ಕಾಗಿ ನಾನು ಸ್ತ್ರೀ ವೇಷವನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಬೇರೆ ಕಾರಣ ಅಂತ ಏನಿಲ್ಲ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಈ ಕಂಸವಧೆ ನಾಟಕದಲ್ಲಿ ತಾವು ಯಾವ ಪಾತ್ರ ಮಾಡ್ತಿದ್ರೆ? ತಮ್ಮ ಹೆಸರು ನಮ್ಮ ಹೆಸರು?
ನಾನು ನನ್ನ ಹೆಸರು ಕಾರ್ತಿಕ್ ಕಣ್ಣಿಮನೆ, ದಿವಂಗತ ಕಣ್ಣಿಮನೆ ಗಣಪತಿ ಭಟ್ ಅವರ ಸುಪುತ್ರ ನಾನು. ಈ ಕಂಸವಧೆಯಲ್ಲಿ ಕೃಷ್ಣನ ಪಾತ್ರವನ್ನ ಮಾಡ್ಲಿಕ್ಕಿದ್ದೇನೆ.
ಮತ್ತೆ ಮತ್ತೆ ಬೇರೆ ಬೇರೆ ಯಾವ್ದು ನಾಟಕದಲ್ಲಿ ಪಾತ್ರ ಮಾಡಿಲ್ಲ ತಾವು?
ಆ ಕೆಲವು ಪೌರಾಣಿಕ ಪ್ರಸಂಗಗಳ ಪಾತ್ರಗಳನ್ನು ಮಾಡಿದ್ದೇನೆ. ಸುಧನ್ವಾರ್ಜುನದ ಕೃಷ್ಣನಾಗ್ಲಿ, ಇದೇ ಕಂಸವಧೆಯ ಕೃಷ್ಣ ಬಲರಾಮ ಆಗಲಿ, ಅಥವಾ ಕೃಷ್ಣ ಲೀಲೆಯ ಕೃಷ್ಣ ಆಗಲಿ, ಕೆಲವು ಪಾತ್ರಗಳನ್ನು ಮಾಡಿದ್ದೇನೆ.
ತಮ್ಮದು ಮೂಲ ವೃತ್ತಿ ಸ್ವಾಮಿ?
ಹಾ, ಇದೆ ಯಕ್ಷಗಾನವೇ ಮೂಲವೃತ್ತಿ.
ತಮ್ಮದು ಮೂಲ ಮೂಲ
ಹೌದು.
ತಾವು ಯಾವ ಊರವರು ಸ್ವಾಮಿ?
ನಾನು ಹೊನ್ನಾವರದ ಕಣ್ಣಿಮನೆಯವ, ಮುಗುವ ಗ್ರಾಮ.
ಹೊನ್ನಾವರದ ವಿಶೇಷ ಅಂದ್ರೆ ಅಲ್ಲಿ ಹೆಚ್ಚಾಗಿ ಯಕ್ಷಗಾನ ಆಚರಣೆ ಮಾಡ್ಕೊಂಡ್ ಬರ್ತಾರೆ, ತಾವು ಅಲ್ಲಿಂದ ಕೂಡ ಬಂದಿರೋದು.
ಹೌದು. ಹಾ, ಹೌದು. ಆ ಮಣ್ಣಿನ ವಿಶೇಷತೆ ಹಾಗೆ ಅಲ್ಲಿ ಮಾರು ಮಾರಿಗೂ ಯಕ್ಷಗಾನ ಕಲಾವಿದರು ಅಥವಾ ಸಂಗೀತಗಾರರು ಖಂಡಿತವಾಗಿ ಅಲ್ಲಿ ಇದ್ದೇ ಇರ್ತಾರೆ. ಹೌದು ಸರ್.
ಈಗ ಬಲರಾಮ ಈಗ ಬಲರಾಮ ಪಾತ್ರಧಾರಿಯಾಗಿರ್ತಕ್ಕಂಥವ್ರು ವಸ್ತ್ರಾಲಂಕಾರ ಮಾಡಿಕೊಳ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ರಿ.
ಧನ್ಯವಾದಗಳು.
ಈಗ ಈ ಕಲಾವಿದರು ಹೇಳಿರುವಂತೆ ಕಾರವಾರದ ಹೊನ್ನಾವರ ತಾಲೂಕಿನಲ್ಲಿ ಯಕ್ಷಗಾನ ಮಾರು ಮಾರು ಮನೆಗಳಲ್ಲಿ ಕೂಡ ಕಲಾವಿದರಿದ್ದಾರೆ. ಇಲ್ಲಿ ಯಕ್ಷಗಾನ ಕಲಾವಿದರು ತುಂಬಾ ತುಂಬಿದ್ದಾರೆ. ಇಲ್ಲಿ ಈ ಪ್ರಸಾದನಕ್ಕೆ ಬಗ್ಗೆ ಬೇಕಾಗತಕ್ಕಂತ ಬಣ್ಣಗಳು, ಕನ್ನಡಿಗಳು, ಬ್ರಷ್ಗಳು, ಎಲ್ಲವನ್ನು ಇಲ್ಲಿ ಸಾಲಾಗಿ ಜೋಡಿಸಿರ್ತಕ್ಕಂಥದ್ದು. ಆಯಾ ಕಲಾವಿದರು ಅವರವರಿಗೆ ಏನೇನು ಪಾತ್ರಧಾರಿಗಳು ಕೊಟ್ಟಿದ್ದಾರೋ ಆ ಪಾತ್ರಕ್ಕೆ ತಕ್ಕಂತೆ ವೇಷಭೂಷಣಗಳನ್ನ ಅವ್ರು ಹಾಕೋತಾರೆ. ನೋಡಿ, ಈಗ ಬಲರಾಮನ ಪಾತ್ರಧಾರಿ ಆ ಪ್ರಸಾರ ಪ್ರಸಾದ ಮುಗಿಸ್ಕೊಂಡು ಈಗ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಬಲರಾಮನವರು ಕೂಡ ಇಲ್ಲಿ ಆಗಿರ್ತಕ್ಕಂಥದ್ದು ಮತ್ತು ದೇವಕಿ ಪಾತ್ರ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ಇಲ್ಲಿ ಪಾತ್ರ ಮಾಡಿಕೊಂಡಿರಾಗಿದ್ದಾರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.